ಮಾಡಿ.
ಸುಮ್ಮನೆ.
ಇದ್ಯಾರು? ಇದೇ ನಿಂದೇನಾ?
ಆಮೇಲೆ ರಿಮೂವ್ ಮಾಡ್ತೀನಿ. ಅಪ್ಕಮಿಂಗ್ ಅಂತ ಬರ್ತಾಯ್ತಾ?
ಹ್ಞೂ.
ಅದ್ರ ಮೇಲೆ ಅಮ್ಕಿದ್ರೆ ಲೈವ್ ಬರ್ತಾ ಇಲ್ವಾ?
ಹ್ಞೂ, ಬರ್ತಾ ಇಲ್ಲ.
ಇದೇನು ಶೆಡ್ಯೂಲ್ಗೆ ಹಾಕ್ಬಿಟ್ಟಿದ್ದೀನಾ?
ಹ್ಞೂ.
ಹೌದಾ?
ಹ್ಞೂ.
Sheethal Kannada vlogs.
ಇವಾಗ?
ಹ್ಞೂ, ಇವಾಗ ಬಂತು.
ಹೆಂಗೆ, ಬಾಕ್ಸ್ ಥರನೇ ಬರ್ತೈತೆ, ಮಾಮೂಲಿ ಲೈವೇನಾ?
ಮಾಮೂಲಿ.
ನಿಂಗೆ ಲೈವ್ ಬರ್ತಿದ್ಯಾ ಏನು?
ಕಳಿಸ್ತೇನೆ ನೋಡು ಆರ್ಟ್ ಎಲ್ಲ ಆಗಲೇ. ಹಾಂ, ಮಿರ್ಜಾಪುರಿ ಮುನ್ನಾ.
Hi tailor, hi GG tailor sister, hi tailor sister, thank you so much ಲೈವಿಗೆ join ಆಗಿರೋದಕ್ಕೆ. ಲೈವಿಗೆ like ಕೊಡಿ, ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿದೆ. Hi brother, thank you for joining my live. Please double tap on screen. Tailor brother, please, tailor sister, please double tap, double tap చేయండి. ಟೈಲರ್ ಸಿಸ್ಟರ್, ಡಬಲ್ ಟ್ಯಾಪ್ చేయండి. బాగుండారా? భోజనం అయిందా చెప్పండి. Hi brother, had your dinner? Tell me. Right, done. Thank you so much. Had your dinner, brother? Hi, hello friends. Hi sister, how are you sister? Like sister, thank you so much sister for liking. భోజనం అయిందా sister? Thank you so much నా లైవ్కి జాయిన్ చేసిండే. ಫೈವ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ. Just I had my lunch. What about you? I also had, brother. Today not do the live, brother. How are you, sister? I am fine. బాగుండా tailor sister? బాగుండారా? నువ్వు బాగుండారా సిస్టర్? నాకు కొంచెం కొంచెం తెలుగు వస్తుంది, అడ్జస్ట్ చేసుకోండి. Thank you so much sister, support చేస్తా ఉండకి. I was playing cricket. Okay, okay. Thank you so much for supporting, tailor sister.
ಸೌಂಡ್ ಕಡಿಮೆ ಕೊಡು ಸಾನ್ವಿ. ಯಾರು ಗಿಲ್ಲಿ ಫ್ಯಾನ್ಸ್ ಇದ್ದಾರೆ ಕಮೆಂಟ್ ಮಾಡಿ. ಯಾರು ಇವತ್ತು ಬಿಗ್ಗ್ ಬಾಸ್ ಮನೆಯಿಂದ ಹೋಗ್ತಾರೆ ಹೇಳಿ. ಇಲ್ಲಿ ಹಿಂದಿ ಅವರು, ತೆಲುಗು ಅವರು ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಸೊ ಅದಕ್ಕೆ ಅವ್ರಿಗೆ ಕೇಳ್ತಾ ಇಲ್ಲ.
ಫ್ಯಾನ್ ಕಮ್ಮಿ ಕೊಡಿ ಯಶಿಕಾ, ಸ್ಪೀಡು. ಕಮ್ಮಿ ಮಾಡು, ಸ್ಪೀಡ್ ಕಮ್ಮಿ ಮಾಡು.
ಫೋರ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಗಿಲ್ಲಿ ಫ್ಯಾನ್ಸ್ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೆಸೇಜ್ ಮಾಡಿ. ಬಿಗ್ಗ್ ಬಾಸ್ ಯಾರೆಲ್ಲ ನೋಡ್ತೀರಾ ಮೆಸೇಜ್ ಮಾಡಿ. Welcome to my live, good afternoon. Sound ಕಡಿಮೆ ಕೊಡು ಮುನ್ನು, ಅಮ್ಮ ಮಲ್ಕೊಂಡಿಲ್ವಾ? ಇಲ್ಲ, ಆರಾಮಾಗಿ.
ಹೋಗಿ ದೀಕ್ಷಿತಾ.
ಹ್ಞೂ, ಹೋಗು, ಆರಾಮಾಗಿ ನೋಡು, ಹೋಗು.
ಚಪ್ಪಲ್ ಹೊಡಿತೀನಿ.
ನಾನು ಲೈವ್ ಮಾಡಲಿ ಅಂದ್ರೆ ಬತ್ತಿದ್ದೆ ಕಣವ. ಏರ್ಪೋರ್ಟ್ ತಂದು ಹಾಕೋ ಹೋಗು ಕಿವಿಗೆ ಯಶು.
ಸುಮ್ಮನೆ ಆಮೇಲೆ ಕಿವಿನ ಗಿವಿನ ಅಂದವಳು, ಸರಿಗಿಲ್ಲ ಅವಳು.
ಐಡಲ್ ಯಾರಿದ್ದೀರಾ ಮೆಸೇಜ್ ಮಾಡಿ. ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ.
ಐಡಲ್ ಯಾರಿದ್ದೀರಾ? ಇಬ್ಬರು ಇದ್ದೀರಾ? ಮೆಸೇಜ್ ಮಾಡಿ. ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಕಮೆಂಟ್ ಮಾಡಿ. ಗಿಲ್ಲಿ ಫ್ಯಾನ್ಸ್ ಯಾರಿದ್ದಾರೆ ಮತ್ತು ಯಾರು ಇವತ್ತಿನ ಮನೆಯಿಂದ ಹೊರಗೆ ಹೋಗ್ತಾರೆ, ರಾಶಿಕಾ ಅಂತ ಹೇಳ್ತಾ ಇದ್ದಾರೆ, ಕಮೆಂಟ್ ಮಾಡಿ. ಬಿಗ್ಗ್ ಬಾಸ್ ಯಾರು ನೋಡ್ತೀರಾ? Welcome to my live, good afternoon. Screen ಮೇಲೆ ಎರಡು ಸತಿ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಊಟ ಆಯಿತಾ? Welcome to my live.
Suresh brother, hi brother, thank you so much ಲೈವಿಗೆ join ಆಗಿರೋದಕ್ಕೆ. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ. ದೊಡ್ಡ ನಡೆದಿದೆ. ಏನು ಹೇಳಿ ಕೇಳೋಣ. ಸ್ಕ್ರೀನ್ ಮೇಲೆ ನೋಡಿ, ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿದೆ. ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಮೆಸೇಜ್ ಮಾಡಿ, welcome to my live. Nine members ಸೈಡಲ್ಲಿದ್ದೀರಾ, screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಎರಡು ಸತಿ ಡಬಲ್ ಟ್ಯಾಪ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಲ್ಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣಿಸ್ತಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ಗ್ ಬಾಸ್ ಯಾರು ನೋಡ್ತೀರಾ ಕಮೆಂಟ್ ಮಾಡಿ. ಗಿಲ್ಲಿ ಫ್ಯಾನ್ಸ್ ಯಾರಿದ್ದಾರೆ ಕಮೆಂಟ್ ಮಾಡಿ. ಹಾಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ ಗಿಲ್ಲಿ ಬಿಟ್ಟು ಅಂತ ನೀವು ಕಮೆಂಟ್ ಮಾಡಿ.
ಗಿಲ್ಲಿ ಬಿಟ್ಟು ಬಿಗ್ ಬಾಸಲ್ಲಿ ಯಾರಿಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಗಿಲ್ಲಿ ಫ್ಯಾನ್ಸ್ ಯಾರಿದ್ರೆ ಕಮೆಂಟ್ ಮಾಡಿ. ನೋಡಿ, ಸ್ಕ್ರೀನ್ ಮೇಲೆ ಎರಡು ಸತಿ ಡಬಲ್ ಟ್ಯಾಪ್ ಮಾಡಿ ಮತ್ತು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi Somu brother, hi, thank you so much for joining my live. Hi Somu ಅಣ್ಣ, ಲೈವಿಗೆ ಲೈಕ್ ಕೊಡಿ. ಸೋಮು ಅಣ್ಣ, ಲೈವಿಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ.